Hi friends, welcome to RDS Media Work. Gilli Nata ಅವರು ಬಿಗ್ ಬಾಸ್ ಕನ್ನಡಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಹಾಸ್ಯ ಪಾತ್ರಗಳ ಮೂಲಕ ಗಮನ ಸೆಳೆದಿದ್ದಂತಹ ಇವರು ಈಗ ದೊಡ್ಡ ಮನೆಯ ಅತಿಥಿಯಾಗಿದ್ದಾರೆ. ಅವರು ಈ ವೇದಿಕೆ ಮೇಲೆ ಸಾಕಷ್ಟು ಜನಪ್ರಿಯತೆಯನ್ನು ಪಡೆಯುವಂತಹ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಹಾಗಾದರೆ ಈ Gilli natak ಯಾರು, ಅವರ ಹಿನ್ನೆಲೆ ಏನು, ಹೇಗೆ ಫೇಮಸ್ ಆದರು, ಯಾಕೆ ಬಿಗ್ ಬಾಸಿಗೆ ಬಂದರು ಅನ್ನೋದನ್ನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಾವು ಹೇಳ್ತಾ ಇದ್ದೀವಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ RDS Media Workನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಸ್, ನಟರಾಜ್ ಅನ್ನೋದು ಗಿಲ್ಲಿ ನಟನ ನಿಜವಾದ ಒಂದು ಹೆಸರು. ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ಮಠದಪುರದಲ್ಲಿ. ಸೊ ನಟರಾಜ್ ಅವರಿಗೆ ಒಂದು ರೈತಾಪಿ ಕುಟುಂಬದ ಹಿನ್ನೆಲೆ ಇದೆ. ಅವರು SSLCಯನ್ನು ಪಾಸ್ ಮಾಡಿ ನಂತರ ITIನ ಓದಿದರು. ಡೈಲಾಗ್ಗಳನ್ನು ಹೇಳಿಕೊಂಡು, ಅದರಲ್ಲೂ ಈ ಲವ್ಗೆ ಸಂಬಂಧಿಸಿದಂತಹ ಒಂದು ಡೈಲಾಗ್ಗಳನ್ನ ಹೇಳಿ ಫೇಮಸ್ ಆದವರು Gilli natak. ಈ ಮೂಲಕ ಅವರು ಎಲ್ಲರ ಗಮನವನ್ನು ಸೆಳೆದ್ರು. ಸೊ ಈ ನಟರಾಜ್ ಅವರು ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸೀಸನ್ 4ರಲ್ಲಿ ಫೋನ್ ಶೋನ ಮೂಲಕ ಅವರು ಗಮನವನ್ನು ಸೆಳೆದಿದ್ರು. ಆ ಬಳಿಕ ಭರ್ಜರಿ ಬ್ಯಾಚುಲರ್ಸ್, ಕಾಮಿಡಿ ಕಿಲಾಡಿಗಳು, premium league, dance Karnataka dance season 8ನ ಒಂದು ಭಾಗ ಕೂಡ ಆಗಿದ್ರು. ಅದರಲ್ಲಿ ಅವರು ಭಾಗವಹಿಸಿದ್ರು ಕೂಡ. ಸೊ ಇತ್ತೀಚೆಗೆ ಪ್ರಸಾರದಂತಹ ಒಂದು ಕಲರ್ಸ್ ಕನ್ನಡದ ಕ್ವಾಟ್ಲೆ ಕಿಚನ್ ಶೋನಲ್ಲೂ ಕೂಡ ಈ Gilli natak ಅಲಿಯಾಸ್ ನಟರಾಜ್ ಅವರು ಕಾಣಿಸ್ಕೊಂಡಿದ್ರು. ಇನ್ನು ವೇದಿಕೆ ಮೇಲೆ ನಿನ್ನೆ ಬಿಗ್ ಬಾಸ್ನಲ್ಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸುವಂತಹ ಟೈಮಲ್ಲಿ Gilli natak ಅವರು ಲುಂಗಿಯನ್ನು ಹಾಕೊಂಡು ಬಂದಿದ್ರು. ಈ ವೇಳೆ ಸುದೀಪ್ ಅವರು ಅವರಿಗೆ ಒಂದು ಕೌಂಟರನ್ನು ಕೊಟ್ಟಿದ್ರು. ಲಾಸ್ಟ್ ಸೀಸನ್ ಅಂದರೆ 11ನೇ ಸೀಸನ್ನಲ್ಲಿ ಹನುಮಂತ ಕೂಡ ಹೀಗೆ ಬಂದರು, ಹಾಗೆ ಲುಂಗಿ ಉಟ್ಕೊಂಡೇ ಬಂದರು, ಹಾಗೆ ಗೆದ್ರು ಕೂಡ. ಆದರೆ ಇದೆಲ್ಲ ವರ್ಕ್ ಆಗುತ್ತೆ ಅಂತ ಹೇಳಿ ಸುದೀಪ್ ಅವರು ಗಿಲ್ಲಿಯ ಕಾಲನ್ನು ಎಳೆದಿದ್ರು. ಸೊ ಇದಕ್ಕೆ Gilli natak ಕೂಡ ನಕ್ಕಿ, ಹೌದು ನಾನಿಲ್ಲಿ ಗೆಲ್ಲೋದಕ್ಕೆ ಬಂದಿದ್ದೀನಿ, ನನ್ನನ್ನು ನಾನು ತೋರಿಸ್ಕೊಳ್ಳೋದಕ್ಕೆ ಏನು ಅಂತ ಹೇಳಿ ಜನರಿಗೆ ಒಂದು ತೋರಿಸ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಕಾಮಿಡಿ ಮೂಲಕ ಗಿಲ್ಲಿ ನಟನನ್ನು ಎಲ್ಲರೂ ಕೂಡ ನೋಡಿದ್ದಾರೆ. ಆತನ ಒಂದು ಡೈಲಾಗ್ಸ್ಗಳು, ಕಾಮಿಡಿ ಡೈಲಾಗ್ಗಳು ಅಥವಾ ಈ ಲವ್ಗೆ ಸಂಬಂಧಿಸಿದಂಥ ಕೆಲವೊಂದು ಡೈಲಾಗ್ಗಳನ್ನ ನೋಡಿ Gilli natak ಫೇಮಸ್ ಆಗಿರೋದು ಕೂಡ ಹೌದು. ಸೊ Gilli natak ಅವರು ಈಗ ದೊಡ್ಡ ಮನೆ ಒಳಗಡೆ ಹೋಗಿದ್ದಾರೆ. ಅವರ ಕಾಮಿಡಿ ಪಂಚ್ಗಳಿಂದಲೇ ಜನರ ಮನಸ್ಸನ್ನು ಗೆಲ್ತಾರಾ, ಜಾಸ್ತಿ ಓಟನ್ನು ತಗೊಂಡು 3 ತಿಂಗಳುಗಳ ಕಾಲ ಇರ್ತಾರಾ, ಅದೇ ರೀತಿಯಾಗಿ ಒಂದು ಕಪ್ಪನ್ನು ತಗೊಂಡು ಈಚೆ ಬರ್ತಾರಾ ಅನ್ನೋದನ್ನು ನೋಡಬೇಕಿದೆ.